ಇದೀಗ ನಮ್ಮ ಕರಾವಳಿಯ ಧನಂಜಯ ಧನ ಮಾತನಾಡುವಂತಹ ಸಮಯ. Prajwal sir, first look release ಆದ ಕೂಡಲೇ ಎಲ್ಲರಲ್ಲೂ ಸುದ್ದಿ ಸದ್ದು ಮಾಡಿದ ಮಾತ್ರ ಅಲ್ಲ, ಇದೊಂಥರ ವೈಬ್ರೇಷನನ್ನು ಕ್ರಿಯೇಟ್ ಮಾಡಿರುವಂತಹ ಪೋಸ್ಟರ್. ಹಾಗಾಗಿ ಧನನಾಗಿ ನಿಮ್ಮ ಪಾತ್ರದ ಜೊತೆ ಜೊತೆಗೆ ಫಸ್ಟ್ ಲುಕ್ಕನ್ನು ಅದ್ರ ಮೇಲೆ ಕೂತ್ಕೊಂಡು ನಮ್ಗೆ ಇಲ್ಲಿ ನೋಡುವಾಗಲೇ ಭಯ ಆಗ್ತಾ ಇದೆ. ಆ ಶೂಟ್ ಎಕ್ಸ್ಪೀರಿಯನ್ಸನ್ನು ಕೂಡ ದಯವಿಟ್ಟು ಹೇಳಬೇಕು ಸರ್.
ನನಗೆ ಪ್ರಾಣಿಗಳಂದರೆ ತುಂಬ ಇಷ್ಟ. ಅವನ ಹೆಸರು ಸೋಮನಾಥ ಅಂತ. ಸೊ ಅದರಲ್ಲಿ ಎರಡು ಗೆಟಪ್ ಬರುತ್ತೆ. ಮೊದಲನೇ ಗೆಟಪ್ ಸ್ವಲ್ಪ ಅವನಿಗೆ ಮಸ್ಕ ಹೊಡೆದು ಒಂದು ರಿದಮ್ ಸೆಟ್ ಮಾಡಿ ಅವನ ಜೊತೆ ಫ್ರೆಂಡ್ಸ್ ಮಾಡಿಕೊಂಡು ಅದಾಯಿತು. ಆ ಎರಡನೇ ಗೆಟಪ್ಪಲ್ಲಿ ನನಗೆ ಅವನ ಮುಂದೆ ಹೋಗೋದಕ್ಕೆ ಭಯ ಆಗ್ತಿತ್ತು. ಯಾಕಂದರೆ ಅದನ್ನು ನನ್ನನ್ನು ನಾನು ನೋಡ್ಕೊಂಡ್ರೆ ನನಗೆ ಭಯ ಆಗ್ತಿತ್ತು. ಮಹಿಷಾಸುರನ ಗೆಟಪ್ಪಲ್ಲಿದ್ದೆ. ಸೊ ಅದರಲ್ಲಿ ಅವನ್ನ ಸ್ವಲ್ಪ ಹ್ಯಾಂಡಲ್ ಮಾಡೋದು ಕಷ್ಟ ಆಯಿತು. ಬಟ್ ಅವ್ನು ನೋಡೋದಕ್ಕೆ ಮಾತ್ರ ಹಾಗೆ is extremely soft. So ಅವನ ಜೊತೆ ಕೆಲಸ ಮಾಡೋದು ಕಷ್ಟ ಆಗಿಲ್ಲ. ಒಂದು ವಾರ ಕಾಲು ನೋವ್ತಿತ್ತು ಅಷ್ಟೇ ಅವನ್ನ ಹ್ಯಾಂಡಲ್ ಮಾಡೋಕ್ಕೆ. ಸೊ ಮಂಜು ಸರ್ ಹೇಳ್ದಂಗೆ ಗುರು ನೋಡೋಕೆ ಮಾತ್ರ ಹೀಗೆ, ಕೆಲಸ ಹೇಗೆ ತೊಗೋಬೇಕನ್ನೋ ಚೆನ್ನಾಗಿ ಗೊತ್ತು. ಅದು ನನಗೆ ಟೀಸರಲ್ಲೇ ನನಗೂ ಅರ್ಥ ಆಗಿದೆ. ಈಗ ಇಂಡಸ್ಟ್ರಿ ಹೇಗೆ ಬೆಳೀತಿದೆ, ನಮ್ಮ ಕನ್ನಡ ಚಿತ್ರರಂಗ ಹೇಗೆ ಬೆಳೀತಿದೆ, ಆಮೇಲೆ ಸಿನಿಮಾಯಿನ ಈಗ ಪರ್ಸ್ಪೆಕ್ಟಿವ್ ಏನಿದೆ ಬಹಳ ಬೇರೆಯೇ ಇದೆ. ಯಾಕಂದರೆ ಈಗ ಎಲ್ಲರ ಕೈಯಲ್ಲೂ ಮೊಬೈಲಲ್ಲಿ ಪ್ರತಿಯೊಬ್ಬರೂ ವಲ್ರ್ಡ ಸಿನಿಮಾ ನೋಡ್ತಾರೆ. ಸೊ ನಾವು ಬರೀ ಇಲ್ಲಿ ಗುದ್ದಾಡ್ತಾ ಇಲ್ಲ, ಅಲ್ಲಿ ಗುದ್ದಾಡ್ತಾ ಇದ್ದೀವಿ. ಸೊ ಪ್ರತಿಯೊಂದನ್ನು ಬಹಳ ಸೂಕ್ಷ್ಮತೆಯಿಂದ ಮಾಡಬೇಕಾಗತ್ತೆ. ಸೊ ಅದೇ ಸೂಕ್ಷ್ಮತೆ ನನಗೆ ಟೀಸರಲ್ಲೇ ನನ್ನ ಟೆಕ್ನಿಕಲ್ ತಂಡ ಅದನ್ನು ಮಾಡಿದ್ದಾರೆ, ಎಲ್ಲರೂ ಮೆಚ್ಚುಗೆ ಪಡೆದಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ನನಗೆ ನೆಮ್ಮದಿ ಇದೆ, ಸಿನಿಮಾ ಹೇಗೆ ಬರುತ್ತೆ ಅಂತ ನನಗೆ ಇನ್ನೂ ಜಾಸ್ತಿ ಕಾನ್ಫಿಡೆನ್ಸ್ ಇದೆ ಇವಾಗ. ಗುರು ಮತ್ತು ನಾನು ಈಗಾಗಲೇ ಒಂದು ಸಿನಿಮಾ ಮಾಡಬೇಕಿತ್ತು, ಹಲವಾರು ಕಾರಣಗಳಿಂದ ಅದು ಆಗಿಲ್ಲ. ಬಟ್ ಅವತ್ತಿಂದ ಗುರು ಬ್ರೋ ನಾನು ಬರ್ತೀನಿ ವಾಪಸ್, ಒಂದು ಸೂಪರ್ ಕತೆ ಇಟ್ಕೊಂಡು ಬರ್ತೀನಿ ಅಂದರು. ಹಾಗೆ ಬಂದರು. ಕತೆ ನನಗೆ ಬಹಳ ಇಷ್ಟ ಆಯಿತು. ಇತ್ತೀಚೆಗೆ ನೀವು ಹೇಳ್ದಂಗೆ ನನ್ನ ಖುಷಿಗೆ ಸಿನಿಮಾ ಮಾಡಿದ್ರೂ ನನ್ನ ಫ್ಯಾನ್ಸ್, ನನ್ನ ಆಡಿಯನ್ಸ್ ನನ್ನ ಯಾರು ಪ್ರೀತಿ ಮಾಡ್ತಾರೆ ಅವ್ರಿಗೋಸ್ಕರನೇ ಮಾಡ್ತೀನಿ, ಅವ್ರು ಖುಷಿ ಆಗಬೇಕು ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಂಡಿರ್ತೀನಿ. karavali ಖಂಡಿತವಾಗ್ಲೂ ಅಂತ ಒಂದು ಸಿನಿಮಾ ಆಗುತ್ತೆ ಅಂತ ನಂಬಿದ್ದೀನಿ. ಅಭಿನೂ ಅದ್ಭುತವಾದ ಕೆಲಸ ಮಾಡಿದ್ದಾರೆ, ಸಚಿನ್ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಈಗ ನಮ್ಮಿಬ್ಬರ ಜೊತೆನೂ ಸಚಿನ್ ಕೆಲಸ ಮಾಡ್ತಿದ್ದಾರೆ. ಆ ಹಾಡುಗಳನ್ನೂ ಕೇಳಿದ್ದೀನಿ ನಾನು. ಆ ಹಾಡುಗಳು ತುಂಬ ಅದ್ಭುತವಾಗಿ ಬಂದಿದೆ. ಖಂಡಿತವಾಗ್ಲೂ ನಮ್ಮ ಸಿನಿಮಾ ಹಾಡುಗಳು ಚೆನ್ನಾಗಿ ಬರುತ್ತೆ ಅನ್ನೋ ನಂಬಿಕೆ ಇದೆ. ಮಂಜು ಸರ್ ತಂದೆ ಹೇಗೆ ಅಷ್ಟು ವರ್ಷಗಳಿಂದ ಜೊತೆಗಿದ್ದಾರೋ, ನಾನು ಬಂದ ಆಗ ಆಗ್ತಾನೆ ಒಂದು ನಾಲ್ಕೈದು ಸಿನಿಮಾ ಮಾಡಿದ್ದೆ. ಸೊ ಕೋಟೆಯಿಂದ ಜೊತೆಗಿದ್ದೀವಿ. ಆ್ಯಂಡ್ ತಂದೆ ಹೇಳ್ದಂಗೆ his culture, his behaviour is wonderful. ಇದು ನನ್ನ 40ನೇ ಸಿನಿಮಾ, ಅದೇ ಹೇಳೋದು ಮರ್ತೆ. ಸೊ ಖಂಡಿತವಾಗ್ಲೂ ನನಗೆ ಹೇಗೆ ಈ ಸಿನಿಮಾ ಒಂದು ಮೈಲಿಗಲ್ಲಾಗುತ್ತೋ, ನನಗೆ ಹೇಗೆ ಸಿನಿಮಾ ಒಂದು ಮೈಲಿಗಲ್ಲಾಗುತ್ತೋ, ಖಂಡಿತವಾಗ್ಲೂ ಕನ್ನಡ ಸಿನಿಮಾಲಿ ಕೂಡ ಇದೊಂದು ಮೈಲಿಗಲ್ಲಾಗುತ್ತೆ. ಮಿತ್ರ ಸರ್ ಜೊತೆ ಜಂಬೂ ಸವಾರಿಯಲ್ಲಿ ಕೆಲಸ ಮಾಡಿದ್ದೆ. ಆಗ್ಲಿಂದ ಸ್ನೇಹಿತರು ನಾವಿಬ್ಬರು. ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ಭಾಳ ಮಜವಾಗಿರುತ್ತೆ. ಆನ್ ಶೂಟ್, ಆಫ್ ಶೂಟ್ ಎರಡು. ಜಿ ಜಿ ಅವ್ರ ಜೊತೆ ಮೂರನೇ ಸಿನಿಮಾ. ಅಲ್ಲಿ ಬರವಣಿಗೆಯಲ್ಲಿ ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ, ನಟನೆಯಲ್ಲೂ ಅಷ್ಟೇ ಸ್ಟ್ರಾಂಗ್ ಆಗಿದ್ದಾರೆ. ಸೊ ಅಮ್ಮ ಹೇಳಿದ್ರು ಆಗಲೇ, ಅಮ್ಮನ ಪಾತ್ರ ಮಾಡಿದ್ರು, ಈಗ ಅಜ್ಜಿ ಅಂತ. ಈಗ ಗುರು ಎಲ್ರಿಗೂ ಬೇಕು ಅಂತ ಬಿಳಿ ಕೂದಲು ಬಿಡಿಸಿದ್ದಾರೆ ನಮ್ಮ ಸಿನಿಮಾಗೆ. ಇಲ್ಲ ನೋಡಿದ್ರೆ ಅವ್ರ ಅಜ್ಜಿ ಥರ ಕಾಣಿಸೋದಿಲ್ಲ. ಶ್ರೀಧರ್ ಸರ್, ಈಗ ತಾನೇ ನೀವು ನಮ್ಮ ಚೀತಾ ಸೆಟ್ಟಲ್ಲಿ ಇಬ್ಬರನ್ನು ಜೊತೆಗೆ ನೋಡಿದ್ದೀರಾ. ನೆಕ್ಸ್ಟ್ ಮುಂದಕ್ಕೆ ಬರೋ ಎಲ್ಲ ಸಿನಿಮಾಗಳಲ್ಲೂ ಜೊತೆಗೆ ಇರ್ತೀವಿ ಖಂಡಿತವಾಗ್ಲೂ. So he's family. ಯಾರನ್ನೂ ಬಿಟ್ಟಿಲ್ಲ ಅನ್ಕೊಂತೀನಿ. ವಿನೋದ್ ಅವರು ಒಳ್ಳೆ ಸ್ನೇಹಿತರು. ನಾವು we doing a film together and I'm sure it be a big success. ಅಷ್ಟೆಲ್ಲ ಸೊ ಖಂಡಿತವಾಗ್ಲೂ karavali ಒಂದು ಒಳ್ಳೆ ಸಿನಿಮಾ ಆಗುತ್ತೆ. ಒಳ್ಳೆ ಸಿನಿಮಾ ಮಾಡೋ ಪ್ರಯತ್ನ ಮಾಡೇ ಮಾಡ್ತೀವಿ. ಆ್ಯಂಡ್ ನೀವೆಲ್ಲರೂ ಇಲ್ಲಿ ಬಂದಿರೋದಕ್ಕೆ ತುಂಬ ದೊಡ್ಡ ಧನ್ಯವಾದಗಳು. ಆ್ಯಂಡ್ ನನ್ನ ಫ್ಯಾಮ್ಲಿ ಇಲ್ಲಿದೆ, ಅವ್ರು ಯಾವಾಗಲೂ ನನಗೆ ದೊಡ್ಡ ಸಪೋರ್ಟ್. ಅವರಿಲ್ಲದೆ ಏನು ನಾನು ಸ್ಟಾರ್ಟ್ ಮಾಡಲ್ಲ. ಸೊ ಅವರಿಲ್ಲಿರೋದು ಇನ್ನೂ ಬಹಳ ಖುಷಿ. ಸೊ ಬಂದಿರೋ ಎಲ್ರಿಗೂ ಮತ್ತೊಮ್ಮೆ thank you for the support, thank you for the love. ಇದು ಹೀಗೆ ಇರಲಿ. Thank you.
Thank you so much Prajwal sir. ಒಬ್ಬ ಒಳ್ಳೆ ನಟನಿಗೆ ಒಳ್ಳೆ ಕಥೆ ಸಿಕ್ಕಿದ್ರೆ ಇತಿಹಾಸ ಸೃಷ್ಟಿ ಆಗುತ್ತೆ ಅಂತ ಹೇಳ್ತಾರೆ. ಒಳ್ಳೆ ನಟ, ಒಳ್ಳೆ ಕಥೆ, ಒಳ್ಳೆ ತಂಡ ಸಿಕ್ಕಾಯಿತು. ಇತಿಹಾಸಕ್ಕಾಗಿ ನಾವೆಲ್ಲರೂ ಕಾಯ್ತಾ ಇದ್ದೀವಿ. We wish you all the best and heartly congratulations. ನಿಮ್ಮ 40ನೇ ಸಿನಿಮಾ ಸೂಪರ್ ಹಿಟ್ ಆಗಲಿ ನಮ್ಮ karavali ಅಂತ ನಾವೆಲ್ಲರೂ ಹಾರೈಸ್ತಾ ಇದ್ದೀವಿ. ಇದೀಗ ಗ್ರೂಪ್ ಫೋಟೋಗೂ ಮುನ್ನ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಯಾವುದಾದ್ರೂ ಪ್ರಶ್ನೆಗಳಿದ್ರೆ ಕೇಳಬಹುದು. ಲಕ್ಷ್ಮಿ.
ಇದಕ್ಕೆ ಇದೆ, ಸಾಕಷ್ಟು ಇದೆ. ಅಲ್ಲಿ ಹೋದ್ಮೇಲೆ ಅಲ್ಲಿರುವಂಥ, ಅಂದರೆ ನಾನು ಈಗ ಕೆಲಸ ಮಾಡುವಂಥ ಈ ದನಕರುಗಳ ಜೊತೆ ಸ್ವಲ್ಪ ಪಳಗಬೇಕು ಒಂದು, ಭಾಷೆಯ ಶೈಲಿ ಒಂದು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಅದು ರಿವೀಲ್ ಮಾಡೋದಕ್ಕಾಗಲ್ಲ. ಬಟ್ ಒಂದು ಪಾರ್ಟ್ ಆಫ್ the ಸಿನಿಮಾಗೆ ಒಂದಷ್ಟು ಟ್ರೈನಿಂಗ್ ಮಾಡಬೇಕು. ಸೊ ಅಲ್ಲಿ ಹೋದ್ಮೇಲೆ ಅದು ಶುರುವಾಗುತ್ತೆ ಶೂಟಿಂಗ್ ಜೊತೆ. ಬಟ್ ನನಗೆ ಇದು ಬಹಳ ಹೊಸ್ತು, ಇಂಥ ಒಂದು ಪಾತ್ರ ಮಾಡಿಲ್ಲ, ಅಂಥ ಒಂದು ಜಾಗದ ಸೊಗಡು ಬಗ್ಗೆ ನಾನು ಒಂದು ಪಾತ್ರ ಮಾಡಿರಲಿಲ್ಲ. ಸೊ ಟ್ರೈನಿಂಗ್ ಒಂದಷ್ಟು ಮಟ್ಟಕ್ಕೆ ಇರುತ್ತೆ, ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಟ್ರೈನಿಂಗ್ ಇರುತ್ತೆ.
ಗುರು ಸರ್, karavali ಅಂದಿದ ತಕ್ಷಣ ಅದು ಭೌಗೋಳಿಕ ಪ್ರದೇಶದಲ್ಲಿ ಚಿಕ್ಕದಿರಬಹುದು, ಆದರೆ ಅಲ್ಲಿನ ಒಂದು ಸೊಗಡು ಸೊಬಗು ತುಂಬ ದೊಡ್ಡದಾಗಿದೆ. ಅದನ್ನ ಎಕ್ಸ್ಪ್ಲೋರ್ ಮಾಡುವಂಥ ಒಂದು ಕೆಲಸಗಳು ಈ ಒಂದಷ್ಟು ಸಿನಿಮಾಗಳಲ್ಲಿ ಆಗಿದೆ, ಎಸ್ಪೆಷಲಿ ಕಾಂತಾರ ಸಿನಿಮಾದಲ್ಲಿ. ಈ ಸಿನಿಮಾದಲ್ಲಿ ಏನೆಲ್ಲ ಕಲಾ ಪ್ರಕಾರಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀರಾ? ಯಾಕಂತಂದ್ರೆ ಈಗ ನೀವೆಲ್ಲ
ಸಿನಿಮಾದಲ್ಲಿ ಆಲ್ರೆಡಿ ಈಗ ರಕ್ಷಿತ್ ಶೆಟ್ಟಿ ಅವರು ಮತ್ತು ರಿಷಬ್ ಶೆಟ್ಟಿ ಅವರು ಒಂದು ಸ್ಟ್ಯಾಂಡರ್ಡ್ಸ್ನ ಸೆಟ್ ಮಾಡಿದ್ದಾರೆ. ಅಂದರೆ it is not only about the slang or something, ಅಂದರೆ ಆಂಗಿಕ ಅಭಿನಯ ಆಗಿರ್ಬೋದು, ಅಲ್ಲಿ ಮಾತಾಡೋ ರೀತಿ, ನಡ್ಕೊಳ್ಳೋಂಥ ರೀತಿ ಪ್ರತಿಯೊಂದು ಕೂಡ ಮ್ಯಾಟ್ರ್ ಆಗುತ್ತೆ. ಆ್ಯಕ್ಚುಲಿ ನೀವು ಆ ಕಡೆಯವರು ಆಗಿಲ್ಲದೆ ಇರೋದ್ರಿಂದ ಸೊ ಅದರ ಕುರಿತಾಗಿ ಎಷ್ಟೆಲ್ಲ ಪ್ರಿಪರೇಷನ್ಸ್ ಮಾಡಿದ್ದೀರಾ ನೀವು?
ಬೇಕು. ಡೈಲೆಕ್ಟ್ ಆಗ್ಬೋದು, ನೀವು ಹೇಳ್ದಾಗೆ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಅವ್ರು ಹಾಕೊಳ್ಳುವಂಥ ಬಟ್ಟೆ ಆಗಿರ್ಬೋದು. ಅದಲ್ಲದೆ ಪ್ರಾಣಿಗಳ ಜೊತೆ ಬೆಳೆದಿರುವಂಥ ಒಬ್ಬ ಹುಡುಗ, ಚಿಕ್ಕ ವಯಸ್ಸಿಂದ ಪ್ರಾಣಿಗಳ ಜೊತೆ ಬೆಳೆದಿರುವಂಥ ಒಬ್ಬ ಹುಡುಗ ಎಷ್ಟು ಕಂಫರ್ಟಬಲ್ ಆಗಿರ್ತಾನೆ ಪ್ರಾಣಿಗಳ ಜೊತೆ, ಇವೆಲ್ಲದಕ್ಕೂ ಪರಿಶ್ರಮ ಬೇಕು. ಇದಕ್ಕೆ ಮುಂಚೆ ಉತ್ತರ ಕರ್ನಾಟಕ ಭಾಗದ ಪಾತ್ರಗಳನ್ನ ಮಾಡಿದ್ದೀನಿ, ಚೌಕಾಲಾಗ್ಲಿ ಅದಾಗ್ಲಿ, ಅಲ್ಲೇ ಬೇರೆ ರೀತಿ ಇರುತ್ತೆ ಅವ್ರ ಭಾಷೆ ಆಗಲಿ ಅವ್ರ ಬಾಡಿ ಲ್ಯಾಂಗ್ವೇಜ್. ಸೊ ಅಲ್ಲಿ ಮಾಡಿ ಗೆದ್ದಿದ್ದೀನಿ, ಖಂಡಿತವಾಗ್ಲೂ ಇಲ್ಲೂ ಆ ಪರಿಶ್ರಮ ಆಗ್ತೀನಿ, ಗೆಲ್ಲೋ ಸಾಧ್ಯತೆ ಇದೆ.
ಸರ್, ಇನ್ನೊಂದು ಪ್ರಶ್ನೆ, ಕಂಬಳದ ಕುರಿತಾದ ಕಥೆ ಈ ಸಿನಿಮಾದಲ್ಲಿ ಇರುತ್ತೆ ಅಂತ ನಿರ್ದೇಶಕರು ಹೇಳಿದ್ರು. ಸೊ ನೀವು ಕಂಬಳದ ಕಣದಲ್ಲಿ ಕೋಣನ ಓಡಿಸ್ತೀರಾ, ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡ್ಬೋದಾ ಅಂತ?
ಸಿನಿಮಾಲ್ ಗೊತ್ತಾಗುತ್ತೆ ನಿಮಗೆ.
ಅದು ಗೆಲ್ಲದೆ ಸ್ಟೋರಿ ಅಲ್ವಾ?
ಆ
ಅದೇ ಅದೇ ಮೇಯ್ನ್ ಅದೇ. ಕಂಬಳ ಇದೆ ಮೇಯ್ನು. ಕಂಬಳ ಸುತ್ತಮುತ್ತ ಯಾವ ಥರ ಆಡ್ತಾರೆ, ಯಾವ ಥರ ಕಷ್ಟ ಆಗುತ್ತೆ.
ಆಡಿಸ್ದ ಬಟ್ ಇಲ್ಲ, ನನಗೆ ಸ್ನೇಹಿತ ಆಗ್ಬಿಟ್ಟಿದ್ದಾನೆ ಈಗ ಸೋಮನಾಥ. ಒಂದು ರಿದಮ್ ಸೆಟ್ ಮಾಡ್ಕೊಂಡ್ವಿ, ಅದು ಹೇಗಾಯ್ತೋ ಗೊತ್ತಿಲ್ಲ. ಅವನ ಮೇಲೆ ಕೂತಾಗ 4 ಸತಿ ತಟ್ತಿದ್ದೆ ನಾನು, ಓ ಓ ಓ ಅಂತ. ಸೊ ನಾನು ಬಂದು ಅದನ್ನ 4 ಸತಿ ಮಾಡಿದ್ರೆ ಅವ್ನಿಗೆ ಗೊತ್ತಿತ್ತಿತ್ತು, ಇವನೇ ಬಂದಿರೋ ನನ್ನ ಫ್ರೆಂಡ್ ಪ್ರಜ್ವಲ್ ಬಂದಿದ್ದಾನೆ, ಕೂತಿದ್ದಾನೆ ನನ್ನ ಮೇಲೆ ಅಂತ. ಸೊ ಆ ರಿದಮ್ ಸೆಟ್ ಮಾಡ್ಕೊಂಡಿದ್ದೀವಿ. ಪ್ರಾಣಿಗಳ ಜೊತೆ ಏನಿಲ್ಲ, ನಾವೊಂದು ಸಂಬಂಧ ಮಾಡ್ಕೊಬೇಕು ಅದ್ರ ಜೊತೆ. ಸೊ ಹಂಗಿದ್ದಾಗ ಖಂಡಿತವಾಗ್ಲೂ ಆಗುತ್ತೆ. ಟೀಸರಲ್ಲಿ ಸಾಥ್ ಕೊಟ್ಟಿದ್ದಾನೆ, ಖಂಡಿತವಾಗ್ಲೂ ಇಡೀ ಸಿನಿಮಾ ಸಾಥ್ ಅನ್ನೋ ನಂಬಿಕೆ ಇದೆ.
ಯಾಕಂದ್ರೆ ನೀವು ಸಿಟಿಲಿ ಬೆಳೆದಿರೋದು, ಅದು ಕೋಣಗಳ ಜೊತೆ ನಿಮ್ಮ ವೈಫ್ ರಕ್ತದಲ್ಲಿ ಓಡಾಡೋದ್ರಿಂದ. ಸೊ ಚಾರ್ಲಿಗೆ ಅವ್ರು ಬಿಸ್ಕೆಟ್, ಚಾಕ್ಲೇಟ್ ಅದೇನೇನೋ ಕೊಡ್ತಾ ಇದ್ರು. ಸೋಮನಾಥನ್ನ ನಿಮ್ ಕಡೆ ಹೋಲಿಸ್ಕೋಬೇಕು ಅಂತ ಅಂದ್ರೆ ಏನ್ ಕೊಡ್ಬೇಕು, ಏನ್?
ಅವನಿಗೆ ಪೂರಿ, ಬಾಳೆಹಣ್ಣು ಎಲ್ಲ ಕೊಡಬೇಕು. ಬಟ್ ನಾನು ಅವನಿಗೆ ಸದ್ಯಕ್ಕೆ ನಾನು ಏನು ತಿನ್ನಿಸ್ಲಿಲ್ಲ. ಒಂದು ರಿದಮ್ ಸೆಟ್ ಮಾಡ್ಕೊಂಡಿದೀವಿ ಇಬ್ರು. ನಾನು ಜಾಸ್ತಿ ಪಳಗಿಲ್ಲ ಅಂದ್ರೂ ತಂದೆ ಚಿಕ್ಕ ವಯಸ್ಸಿಂದಾನೇ ಹಸು ಕರುಗಳ ಜೊತೆ ಬೆಳೆದಿದ್ದಾರೆ, ಆ ರಕ್ತ ಇಲ್ಲಿದೆ. ಸೊ ಆ ಸಂಬಂಧ ಹಾಗೆ ಸೆಟ್ ಆಗೋಯ್ತು.